ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರೋ ವಿಡಿಯೋ ಬಂದು ಆಯುಧ ಪೂಜೆ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಷ್ಯ, ಆರೋಗ್ಯ, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ದಿನ ಈ ರೀತಿ ಶುರುವಾಯಿತು. ನಾವು ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆದ್ವಿ.
ಸಾಮಾನ್ಯವಾಗಿ ಏನು ಇಷ್ಟ ಆಗಲ್ಲ ಅಂಥದ್ರ ನಂಗೆ ಇಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೈತೆ.
ಬೆಳಗ್ಗೆನೆ ಪೂಜೆ ಮುಗಿಸಿ ಇವತ್ತು ಅಪ್ಪನ ಮನೆ ದೇವರು ಜಾತ್ರೆಗೆ ಹೋಗಬೇಕಿತ್ತು. ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡ್ವಿ. ನಮ್ಮ ವಾಹನಗಳು ಕಾರು, ಸ್ಕೂಟರ್ ಜೊತೆಗೆ ಎತ್ತಿನ ಗಾಡಿ, ಎತ್ತುಗಳಿಗೂ ಕೂಡ ನಾವು ಪೂಜೆ ಮಾಡ್ತೀವಿ. ವರ್ಷ ವರ್ಷ ಇದು ಸಾಂಪ್ರದಾಯಿಕವಾಗಿ ನಾವು ಮಾಡೇ ಮಾಡ್ತೀವಿ. ಸ್ಕೂಟರು, ಕಾರೇನು ಯಾರು ಬೇಕಿದ್ರೂ ಪೂಜೆ ಮಾಡ್ತಾರೆ. ಎತ್ತಿನ ಗಾಡಿ ಎತ್ತನ್ನ ನಿಲ್ಲಿಸಿ ಪೂಜೆ ಮಾಡೋದು ಒಂಥರ ಡಿಫ್ರೆಂಟ್ ವೈಬ್ ಕೊಡುತ್ತೆ. ನನಗಂತೂ ಇದು ಸಿಕ್ಕಾಪಟ್ಟೆ ಫೇವ್ರೇಟ್ ಇದೆ. ಅಪ್ಪ ಎಲ್ಲದಕ್ಕೂ ನಿಂಬೆಹಣ್ಣು ಕಟ್ತಾಯಿದ್ರು, ಒಬ್ಬೊಬ್ಬರು ಒಂದು ಕೆಲಸ ಮಾಡ್ತಾಯಿದ್ರು. ನನ್ನ ಸಿಂಪಲ್ ಲುಕ್ ಇದಾಗಿತ್ತು. ಅಮ್ಮ ಕೊಡಿಸಿರೋ ಸೀರೆನ ಇವತ್ತು ವೇರ್ ಮಾಡಿದ್ದೆ. ಈ ಹಬ್ಬ ಅಂದರೆ ನಂಗೆ ಸಿಕ್ಕಾಪಟ್ಟೆ ಫೇವ್ರೇಟ್. ಏನಕ್ಕಂದರೆ ಅಪ್ಪನ ಮನೆ ದೇವ್ರದ್ದು ಜಾತ್ರೆಗಳಾಗುತ್ತೆ, ಊರಿಗೆ ದೇವ್ರುಗಳೆಲ್ಲ ಬರುತ್ತೆ. ಇವತ್ತಿಂದ ನಮ್ಮ ಊರಿನ ಹಬ್ಬ ಸ್ಟಾರ್ಟ್ ಆದಂಗೆ ಲೆಕ್ಕ.
ಅದು ಯಾವ ದೇವಸ್ಥಾನ?
ಈ ಕಡೆ ಎಲ್ಲ ಒಂದೊಂದು ನನ್ನ ತಮ್ಮ, ಅಪ್ಪ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಪೂಜೆಗೆ. ಹೂವು, ಹಾರ ಎಲ್ಲ ಹಾಕಿ ಪೂಜೆ ಮುಗಿಸಿದ ತಕ್ಷಣ ನಾವು ಜಾತ್ರೆಗೆ ಹೋಗಬೇಕಿತ್ತು. ಅಪ್ಪನ ಮನೆ ದೇವರು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಪೂಜೆ ನಡೀತಾ ಇತ್ತು. ನಾನು ಫುಲ್ ಎಲ್ಲನೂ ಕವರ್ ಆಗುವಂಗೆ ದೂರದಿಂದ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಎತ್ತಿನ ಗಾಡಿ, ಸ್ಕೂಟರು, ನನ್ನ ಮಗನ ಪುಟ್ಟ ಸೈಕಲ್ ಆ್ಯಂಡ್ ಪುಟ್ಟ ಗಾಡಿ ಕೂಡ ನಿಲ್ಲಿಸಿದ್ವಿ. ಈ ವರ್ಷ ಹೊಸ ಎಂಟ್ರಿ ಬೈಕು. ನನ್ನ ತಮ್ಮ ಎಲ್ಲದಕ್ಕೂ ಪುರಿ ಎಲ್ಲ ಹಾಕಿ, ಹೂವು ಗಿವ್ವ ಎಲ್ಲ ಹಾಕಿ ಫೈನಲ್ ಲುಕ್ ರೆಡಿ ಆಯಿತು.
ಏನು? ಹಾಂ,
ಶಸ್ತ್ರಾಸ್ತ್ರಗಳಿಗೆ ಪೂಜೆ ಮಾಡೋದು ವಾಡಿಕೆ, ಬಟ್ ಇತ್ತೀಚೆಗೆ ಆಯುಧಗಳು, ವಾಹನಗಳು ಎಲ್ಲದಕ್ಕೂ ಪೂಜೆ ಮಾಡೋದು ಶುರುವಾಗೋಗಿದೆ. 9, 9:30 ಹಂಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿ ನಾವು ಪೂಜೆ ಶುರು ಮಾಡಿದಾಗ ಒಂದು 9:10, 9:15 ಹಂಗಾಗಿತ್ತು. ಫಸ್ಟ್ ಅಪ್ಪನೇ ಪೂಜೆ ಮಾಡಿದ್ರು. ಯಪ್ಪ, 3-4 ಡೇಸಿಂದ ಸಿಕ್ಕಾಪಟ್ಟೆ ಕ್ಲೀನಿಂಗ್ಗಳು, ಗಾಡಿಗಳು, ಸ್ವಿಚ್ಗಳು, ಫ್ಯಾನ್ಗಳು ಎಲ್ಲನೂ ಒರೆಸಿ ಕ್ಲೀನ್ ಮಾಡಿದ್ದಾಗಿತ್ತು. ಫೈನಲಿ ಇವತ್ತೆಲ್ಲ ಅದಕ್ಕೂ ಪೂಜೆ ಮಾಡೋ ಸಮಯ ಬಂದಿತ್ತು. ಎಲ್ಲ ನಿಂತ್ಕೊಂಡು ಪೂಜೆನ ವಾಚ್ ಮಾಡ್ತಾ ಇದ್ವಿ. ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಇದ್ದರು. ಅಮ್ಮ ಆದಮೇಲೆ ನಾನು ಕೂಡ ಪೂಜೆನ ಮಾಡಿದೆ. ಗಾಡಿಗಳಿಗೆಲ್ಲ ಪೂಜೆ ಮಾಡಾದಮೇಲೆ
ಶಂಕರಣ್ಣನ ಕಡೆಗೆ ಜಾಸ್ತಿ ಮಾಡ್ತಾ ಕೂತಿದ್ದೀರಾ ಎಲ್ಲರೂ.
ಇದೇನು ಹಿಂಗೆ ಪೂಜೆ ಮಾಡ್ತಾಳೆ ಫಾಸ್ಟಾಗಿ ಅನ್ಕೋಬೇಡಿ, ಜಾಸ್ತಿ ಟೈಮ್ ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ಅರ್ಜೆಂಟಲ್ಲಿ ಪೂಜೆ ಮಾಡ್ತಾಯಿದ್ದೆ. ನೆಕ್ಸ್ಟು ಎಲ್ಲ ವೆಹಿಕಲ್ಸ್ಗೂ ಇಳಿ ತೆಗೆದು ದೃಷ್ಟಿ ತೆಗೆದು ಬೂದುಗುಂಬಳಕಾಯಿ ಹೊಡೆದಿದ್ದಾಯಿತು. ನನ್ನ ತಮ್ಮ ಎತ್ತಿನ ಗಾಡಿ ತೊಗೊಂಡು ಬಿಟ್ಬಿಟ್ಟು ಬರೋದಕ್ಕೆ ಹೋದ. ನೆಕ್ಸ್ಟು ತಿಂಡಿ ತಿನ್ಕೊಂಡು, ಇವತ್ತು ತಿಂಡಿ ಏನು ಮಾಡಿರಲಿಲ್ಲ, ಹೋಟೆಲಿಂದ ಇಡ್ಲಿ ತರಿಸಿದ್ವಿ. ಇಡ್ಲಿ ತಿನ್ಕೊಂಡು ನೀಟಾಗೆಲ್ಲ ರೆಡಿಯಾಗಿ ನಾವು ಹೊರಟಿದ್ದು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಈ ದೇವಸ್ಥಾನ ಅಪ್ಪನ ಮನೆ ದೇವರಾಗಿರುತ್ತೆ. ವರ್ಷಕ್ಕೆ ಒಂದೇ ದಿನ, ಅದು ಆಯುಧ ಪೂಜೆ ದಿನ ಮಾತ್ರ ದೇವಸ್ಥಾನ ಓಪನ್ ಆಗಿ ಪೂಜೆ ನಡೆಯುತ್ತೆ. ಅಂದರೆ ಒಂದೇ ದೇವ್ರದ್ದು ಎರಡು ದೇವಸ್ಥಾನ ಇದೆ, ಬೆಟ್ಟದ ಮೇಲೂ ಒಂದಿದೆ, ಬೆಟ್ಟದ ಕೆಳಗೂ ಒಂದಿದೆ. ಬೆಟ್ಟದ ಮೇಲೆ ತೆಗೆಯೋದು ವರ್ಷಕ್ಕೆ ಒಂದೇ ದಿನ, ಅದು ಆಯುಧ ಪೂಜೆ ದಿನ ಮಾತ್ರ. ಸೊ ಎಲ್ಲ ಕಡೆಯೂ ಅಂಗಡಿ ಪೂಜೆಗಳು ನಡೀತಾ ಇದ್ವು. ಇದು ಬಂದು ಕಾಡು ಥರ ಮಧ್ಯ ಇರೋದು ದೇವಸ್ಥಾನ. ಸರಿಯಾಗಿ ಪ್ರಾಪರಾಗಿ ರೋಡಿಲ್ಲ, ಮೆಟ್ಲುಗಳಿಲ್ಲ. ನನ್ನ ಮಗ ಅಮ್ಮ ವೀಡಿಯೋ ಮಾಡ್ಕೋ ವೀಡಿಯೋ ಮಾಡ್ಕೋ ಅಂತ ನೆನಪಿಸ್ತಾ ಇದ್ದ. ನಮಗೊಂಥರ ಖುಷಿ, ಜಾತ್ರೆ ನೋಡ್ತೀವಿ ಅಂತ ಚಿಕ್ಕ ವಯಸ್ಸಿಂದನೂ ತಪ್ಪಿಸ್ದೆ ಹೋಗ್ತಿರ್ತೀವಿ. ಚಿಕ್ಕ ವಯಸ್ಸಲ್ಲಿ ಒಂದ್ಸಲ ಜಾತ್ರೆ ತಪ್ಪಿಸ್ಕೊಂಡಿದ್ದಿದ್ದು ನೆನಪು. ಆಮೇಲೆ ಮೈಕಲ್ಲಿ ಅನೌನ್ಸ್ ಮಾಡಿ ನಮ್ಮನ್ನು ಕರೆಸಿದ್ರು. ಅವಾಗೆಲ್ಲ ಟೆಂಪೋಲಿ ಹೋಗ್ತಿದ್ವಿ, ಟ್ರ್ಯಾಕ್ಟ್ರಲ್ಲಿ ಹೋಗ್ತಿದ್ವಿ. ಇವಾಗ ಬಂದು ಆಟೋ ಕಾರಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ಬಂದು ಕಾಣ್ತಿರೋದು ಒಂದು ಚಿಕ್ಕ ಬೆಟ್ಟ, ಸರಪಣಿ ಮಲ್ಲಪ್ಪನ ಬೆಟ್ಟ ಅಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ ಆ ಬೆಟ್ಟದ ಮೇಲೆ. ಬಂದು ಬಂದ ಇದೇನು ಮನೆ ದೇವರಲ್ಲ, ಆದರೂ ಬಂದು ಬಂದಾಗ ಈ ಬೆಟ್ಟಕ್ಕೂ ಕೂಡ ಹತ್ತಿ ದೇವ್ರಿಗೆ ಪೂಜೆ ಮಾಡಿಕೊಂಡು ಆಮೇಲೆ ನಮ್ಮ ಅಪ್ಪನ ಮನೆ ದೇವರು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲೆಲ್ಲ ನೀರಿದೆಯಲ್ಲ, ಇಲ್ಲಿ ಮಕ್ಳಿಗೆ ಮುಡಿ ಕೊಡ್ತಾರೆ, ಬಾಯಿ ಬೀಗ ಹಾಕಿಸ್ಕೊಳ್ಳೋರು ಬಾಯಿ ಬೀಗ ಹಾಕಿಸ್ಕೊಳ್ತಾರೆ. ನಾವು ಫಸ್ಟು ಸರಪಣಿ ಮಲ್ಲಪ್ಪನ ಬೆಟ್ಟ ಹತ್ತೋಣ ಅಂತ ಹೇಳಿ ಫಸ್ಟು ಈ ಬೆಟ್ಟ ಹತ್ತೋದಕ್ಕೆ ಬಂದ್ವಿ. ಇದು ತುಂಬ ಚಿಕ್ಕ, ತುಂಬ ಚೆನ್ನಾಗಿದೆ. ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಫೋಟೋ ಕ್ರೇಜ್ ಇರೋದ್ರಿಂದ ಜಾಸ್ತಿ ಕಾನ್ಸಂಟ್ರೇಟ್ ಕೊಟ್ಟು ಹೋಗ್ತೀನಿ. ಅಮ್ಮಂಗೆ ಹುಷಾರಿಲ್ಲದೆ ಇರೋ ಕಾರಣ ಅಮ್ಮ ಬರಲಿಲ್ಲ. ಪಾಪುನ ಎತ್ಕೊಂಡು ನಾನೇ ಹತ್ತೋದಕ್ಕೆ ಹೊರಟೆ. ಅಮ್ಮ ಪಾಪುನ ಬಿಟ್ಬಿಟ್ಟು ಹೋಗು ಅಂದರು, ಆದರೂ ಯಾಕೋ ಮನಸ್ಸು ಒಪ್ಪಲಿಲ್ಲ. ಅವ್ರಿಗೆ ಸಲುವಾಗಿ ದೇವಸ್ಥಾನಕ್ಕೆ ಬರ್ತೀವಿ, ಅವ್ರನ್ನೇ ಕರ್ಕೊಂಡು ಹೋಗ್ದಿದ್ರೆ ಹೇಗೆ ಅಂತ ಹೇಳಿ ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ.
ಬಂಗಾರ ಎತ್ತು ಕೈ ಕಾಲ.
ಇಲ್ಲಿ ನೇಚರ್ ಮಾತ್ರ ಸಖತ್ತಾಗಿದೆ. ಅಂತೂ ಇಂತೂ ಮೇಲೆ ಹತ್ತಿದ್ವಿ. ಈ ದೇವಸ್ಥಾನಕ್ಕೆ ಬಾಗಿಲಿಲ್ಲ, ಪೂಜೆ ಮಾಡೋರಿಲ್ಲ, ತುಂಬ ಪಾಳು ಬಿದ್ದೋಗಿದೆ. ಆದರೂ ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಇದ್ರ ಬಗ್ಗೆ ಅಷ್ಟಾಗಿ ಇತಿಹಾಸ ಗೊತ್ತಿಲ್ಲ. ಫ್ಯೂಚರಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡು ವೀಡಿಯೋ ಮಾಡೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇದೇ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಬಂದು ಒಳಗೆ ಆದರೂ ನನ್ನ ಮಗನ ಅಪ್ರಿಷಿಯೇಟ್ ಮಾಡಬೇಕಪ್ಪ, ಎಷ್ಟು ಆರಾಮಾಗಿ ಎತ್ಕೊತ ಹೇಳ್ದೆ ಆರಾಮಾಗಿ ಬೆಟ್ಟ ಹತ್ಕೊಂಡು ಬಂದು ಇವಾಗ ಅವನೇ ಹೂವು ಇಟ್ಟು ಒಳಗೆ ನಾವು ಹೋಗೋದು ಬೇಡ ಅಂತ ಹೇಳಿ ಗರ್ಭಗುಡಿ ಒಳಗೆ ನನ್ನ ಮಗನ ಕಳಿಸಿ ಹೂವು ಇಟ್ಟಿದ್ದಾಯಿತು. ನೋಡಿ ಇಲ್ಲಿ ಫುಲ್ಲು ಪಾಳು ಬಿದ್ದೋಗಿದೆ ದೇವಸ್ಥಾನ, ಬಟ್ ತುಂಬ ಚೆನ್ನಾಗಿದೆ. ಇಲ್ಲಿ ಹೋಗಿದ್ದಿದ್ದು ನಮ್ಮ ಫ್ಯಾಮಿಲಿ ಮಾತ್ರ, ಇನ್ನೂ ಯಾರೂ ಬಂದಿರಲಿಲ್ಲ. ನಾವು ಮುಗಿಸ್ಕೊಂಡು ಹೋಗಬೇಕಾದ್ರೆ ಪೂಜೆ ಮಾಡೋದಕ್ಕೆ ಎರಡು ಬಿಂದಿಗೆಲಿ ನೀರು ತೊಗೊಂಡು ಬರ್ತಾಯಿದ್ರು.
ನನಗಂತೂ ಈ ದೇವಸ್ಥಾನ ಪರ್ಸ್ನಲ್ ಫೇವ್ರೇಟ್. ತುಂಬ ಪೀಸ್ ಆಗಿದೆ, ತುಂಬ ನೆಮ್ಮದಿ ಕೊಡುತ್ತೆ ಈ ಜಾಗ. ನನಗೆ ಇಷ್ಟು ಸಲ ದೇವಸ್ಥಾನಕ್ಕೆ ಬಂದಿದ್ದೀನಿ, ಸರಪಣಿ ಮಲ್ಲಪ್ಪ ಅಂತ ಮಾತ್ರ ಗೊತ್ತಿತ್ತು ದೇವರ ಹೆಸರು, ಬಟ್ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಇವತ್ತೇ ಗೊತ್ತಾಗಿದೆ. ಏನಕ್ಕಂದ್ರೆ ಇಲ್ಲಿ ಬರೆದಿದ್ರು, ಅದನ್ನು ಓದಿ ಗೊತ್ತಾಯಿತು. ಇದು ದ್ವಾರ ಇದೆಲ್ಲ ನೋಡಿದ್ರೆ ಎಷ್ಟು ಯೂನಿಕ್ ಆಗಿದೆ ಅಂತ ಅನಿಸುತ್ತೆ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಇದೆ. ಇಲ್ಲಿ ಸುತ್ತ ನೇಚರ್ ತುಂಬ ಚೆನ್ನಾಗಿದೆ. ನಾನು ಒಂದಷ್ಟು ಫೋಟೋಸ್ಗಳು ತೆಗೆಸ್ಕೊಂಡೆ. ಫೋಟೋಸ್ ತೆಗೆಸ್ಕೊಂಡು ವೀಡಿಯೋಸ್ ತೆಗೆಸ್ಕೊಂಡು ಬೆಟ್ಟ ಇಳಿಯೋದಕ್ಕೆ ಶುರು ಮಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ವಾಯ್ಸ್ ಕೂಡ ಕೊಟ್ಟಿದ್ದೆ, ಬಟ್ ಈ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೇಳಿಸ್ತಾ ಇತ್ತು ಅಂತ ಮ್ಯೂಟ್ ಮಾಡಿದ್ವಿ. ಬೆಟ್ಟ ಇಳಿತಾ ಇದ್ದೀವಿ ಫ್ರೆಂಡ್ಸ್, ಮತ್ತು ಇನ್ನೂ ಒಂದು ಬೆಟ್ಟ ಹತ್ತಬೇಕು ಅಂತ ನಾನು ಹೇಳಿದ್ದೀನಿ ಇದರಲ್ಲಿ.
ಸಾಕಾ?
ಈ ಬೆಟ್ಟ ಇಳಿದು ಬಂದು ನೆಕ್ಸ್ಟು ನಮ್ಮ ಅಪ್ಪನ ಮನೆ ದೇವರು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನ ಬೆಟ್ಟ ಹತ್ತೋದಕ್ಕೆ ಕಾರ್ ಹತ್ತಿ ಹೊರಟ್ವಿ. ಆ್ಯಕ್ಚುಲಿ ಪ್ರತಿ ಸಲ ತುಂಬ ದೂರದಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಹತ್ತೋದಕ್ಕೆ ಶುರು ಮಾಡ್ತಿದ್ವಿ. ಈ ಸಲ ನಮ್ಮ ಅಣ್ಣನ ಕರ್ಕೊಂಡು ಬಂದಿರೋದ್ರಿಂದ ಆಲ್ಮೋಸ್ಟ್ ಹತ್ರದವರೆಗೂ ಕಾರಲ್ಲೇ ಕರ್ಕೊಂಡು ಹೋದರು. ಇಲ್ಲೆಲ್ಲ ಮಳೆ ಬಂದು ಇನ್ನೂ ನೀರು ತುಂಬ್ಕೊಂಡ್ಬಿಡುತ್ತೆ. ಈ ಸಲ ಬಿಸಿಲು ಜಾಸ್ತಿ, ಮಳೆ ಇರಲಿಲ್ಲ. ಪ್ರತಿ ವರ್ಷ ಈ ಹಬ್ಬದಲ್ಲಿ ಮಳೆ ಇದ್ದೇ ಇರ್ತಿತ್ತು. ಫೈನಲಿ ಕಾರಿಂದ ಬಂದು ಇಳಿದು ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ. ಮಳೆ ಬಂದು ಮಣ್ಣೆಲ್ಲ ಕೊಚ್ಕೊಂಡೋಗಿ ಕಲ್ಲುಗಳಿದೆ. ಇದು ಆಯುಧ ಪೂಜೆ ದಿನ ವರ್ಷಕ್ಕೊಮ್ಮೆ ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಾಗಿಲು ತೆಗೆಯೋದು, ಬೆಟ್ಟದ ಮೇಲಿರೋದು. ಇದರ ಅಣ್ಣ ದೊಡ್ಡಯ್ಯ ಸ್ವಾಮಿ ನಮ್ಮ ಊರು ಒಳಲು ಗ್ರಾಮದಲ್ಲಿದೆ ದೇವಸ್ಥಾನ. ಅದು ಶನಿವಾರ ಇಲ್ಲ ಭಾನುವಾರ ಜಾತ್ರೆ ಆಗುತ್ತೆ. ಅದರದ್ದು ಕೂಡ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ.
ಪಾಪುನ ಎತ್ಕೊಂಡು ಈ ಬಿಸಿಲಲ್ಲಿ ಬೆಟ್ಟ ಹತ್ತೋದು. 5 ಮಿನಿಟ್ಸ್ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ.
ಅದಕ್ಕೆ ಹೇಳೋದು ವಾಕಿಂಗ್ ಎಲ್ಲ ಮಾಡಿ ಅಭ್ಯಾಸ ಇರಬೇಕು ಅಂತ ಹೇಳಿ. ಅಭ್ಯಾಸ ತಪ್ಪೋಗಿರೋದ್ರಿಂದಲೋ ಏನೋ, ಮತ್ತು ಪಾಪುನ ಎತ್ಕೊಂಡು ಹತ್ತುತ್ತಿರೋದ್ರಿಂದಲೋ ಏನೋ ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಎರಡು ಕಡೆ ಕೂತ್ಕೊಂಡು ಕೂತ್ಕೊಂಡು ಬೆಟ್ಟ ಹತ್ತಿದ್ದಾಯಿತು. ಅಮ್ಮ ಹೇಳಿದ್ರು ಬಿಟ್ಬಿಟ್ಟು ಹೋಗೋ, ಅವಳನ್ನ ನೋಡ್ಕೊತೀನಿ ಅಂತ. ಏನಕ್ಕೋ ಮನ್ಸು ಒಪ್ಪಲಿಲ್ಲ ಅಂತ ಎತ್ಕೊಂಡು ಬರೋ ಸಾಹಸ ಕೈ ಹಾಕ್ಬಿಟ್ಟು ಸಾಕಾಯಿತು.
ಇನ್ನೊಂದು 10 ಮಿನಿಟ್ಸ್. ಅಭ್ಯಾಸ ತಪ್ಪೋದ್ರೆ ಹೀಗೆ.
ಅಂತೂ ಇಂತೂ ಡೆಸ್ಟಿನಿ ರೀಚ್ ಆದ್ವಿ. ಅಂತ ದೊಡ್ಡ ಬೆಟ್ಟ ಏನಲ್ಲ, ಆದರೂ ನಮಗಂತೂ ಹತ್ತೋದಷ್ಟರೊಳಗೆ ಕಷ್ಟ ಅನ್ನಿಸ್ತು. ಬೆಟ್ಲಿದ್ರು ಒಂಥರ ಕಲ್ಲಿರೋ ಬೆಟ್ಟ ಇದು, ಬರೀ ಕಲ್ಲುಗಳು. ಈ ಸಲ ಒಂದು ಅರ್ಧ ದಾರಿವರೆಗೆ ಸ್ಲಿಪ್ಪರ್ ಹಾಕ್ಕೊಂಡು ಬಂದ್ವಿ. ಪ್ರತಿ ಸಲ ದೂರದಲ್ಲೇ ಬಿಟ್ಬಿಡ್ತಿದ್ವಿ. ಮುಂದೆನೇ ಇಲ್ಲಿ ಹಣ್ಣು ಕಾಯಿ ಎಲ್ಲ ಇದು ಮಾಡಿ ಹೊಡ್ಕೊಂಡು ಪೂಜೆ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಪೂಜೆ ಮಾಡ್ಕೊಂಡ್ವಿ. ಇಲ್ಲಿ ಸುತ್ತ ನೇಚರ್ ಇದೆ ನೋಡಿ. ಈ ಬೆಟ್ಟದ ಮೇಲೆ ಇನ್ನೂ ಒಂದು ಬೆಟ್ಟ ಇದೆ. ಇಲ್ಲಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಅಂತೇಳಿ, ಹಾಂ, ಇಲ್ಲಿ ಬೆಟ್ಟದ ಮೇಲೆ ಬೆಟ್ಟ ಕಾಣಿಸ್ತಿದೆಯಲ್ಲ, ಈ ಬೆಟ್ಟ ಹತ್ತಿದ್ರೆ ಇಲ್ಲಿ ಮೈಸೂರು ಪ್ಯಾಲೇಸ್ ಕಾಣಿಸುತ್ತಂತೆ. ನಾನು ಅದುವರೆಗೆ ನೋಡಿಲ್ಲ, ಬಟ್ ಆ ರೀತಿ ಹೇಳ್ತಾರೆ. ಒಂದು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಆ ಲೈನಿಗೆ ಬಂದು ನಿಂತ್ಕೊಂಡೆ.
ದೇವ್ರನ್ನ ನೋಡಿದ ತಕ್ಷಣ ಆಗಿದ್ದ ಆಯಾಸ ಎಲ್ಲ ಕ್ಷಣ ಮಾತ್ರದಲ್ಲಿ ಮಂಗ್ ಮಾಯ ಆಯಿತು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಮಕ್ಳಿಗಿಬ್ರಿಗೂ ಇಲ್ಲಿ ತಾಯ್ತಾ ಇದ್ರು, ತಾಯ್ತಾ ಮಾರ್ತಾಯಿದ್ರು ಅಂತ ಹೇಳಿ ಪೂಜಾರಿಗಳ ಕೈಲಿ ತಾಯ್ತಾ ಕಟ್ಸಿದ್ದಾಯಿತು. ಇದೆಲ್ಲ ಮೂಢನಂಬಿಕೆ ಅಂತ ಅನ್ಸ್ಬೋದು, ನಮ್ಮ ನಂಬಿಕೆ ನಮಗೆ ಹೆಚ್ಚು. ಏನೋ ಒಂದು ಸಮಾಧಾನಕ್ಕೋಸ್ಕರ ಇಬ್ಬರು ಮಕ್ಳಿಗೂ ತಾಯ್ತಾ ಕಟ್ಸಿದ್ದಾಯಿತು.
ಇಲ್ಲಿ ಹತ್ತಿದ್ರೆ ಮೇಲೆ ಮೈಸೂರು ಪ್ಯಾಲೇಸ್ ಕಾಣಿಸ್ತದಂತೆ ಅನ್ನೋ.
ದರ್ಶನ ಆದಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ನೆಕ್ಸ್ಟ್ ಮತ್ತೆ ಇಳಿಯೋದಕ್ಕೆ ಶುರು ಮಾಡಿದ್ವಿ. ಹತ್ಬೇಕಾದ್ರೆ ಯಾರೂ ಸಿಗಲಿಲ್ಲ, ಇಳಿಬೇಕಾದ್ರಂತೂ ನಮ್ಮ ರಿಲೇಟಿವ್ಸು, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಸಿಕ್ಕಿದ್ರು. ಮಧ್ಯೆ ಮಧ್ಯೆ ಸ್ಟಾಪ್ ಕೊಟ್ಟು ಮಾತಾಡ್ಕೊಂಡು ಬಂದಿದ್ದಾಯಿತು.
ಇನ್ನೇನು ಇಳಿತಾ ಇದ್ದೀವಿ. ಹತ್ಬೇಕಾದ್ರೆ ಕಷ್ಟ, ಇಳಿಬೇಕಾದ್ರೆ ಆರಾಮಾಗಿ ಇಳಿಬೋದು, ಇಳ್ದಂಗೆ ಅನ್ಸಲ್ಲ. ಅಮ್ಮ, ಹಾಂ, ನೀವು ಆರಾಮ? ರವಿ ಅಣ್ಣನ ಮಗಳು. ಹಾಂ, ದರ್ಶನ ಆಯಿತು. ಸರಿ, ಅವ್ರು ಎತ್ಕೊಳ್ತಾವ್ರೆ. ಈ ಕಡೆ ನಾನು ಎತ್ಕೊ ಹೋಗಿದ್ದೆ, ಆ ಕಡೆಯಿಂದ ಅವ್ರು ಎತ್ಕೊಳ್ತಾರೆ. ಹಾಂ ಹಾಂ.
ನಮ್ಮ ಮಂಡ್ಯ ಫೇಮಸ್ ಮೂಳೆ ಡಾಕ್ಟರ್ ರವಿ ಡಾಕ್ಟರ್ ಸಿಕ್ಕಿದ್ರು. ಅವರೇ ಸರಿಯಾಗಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ.
ಅಲ್ಲಿ ಬೆಟ್ಟ ಇಳಿದ್ಬಿಟ್ವಿ, ಇಳಿದ್ಬಿಟ್ವಿ. ಜಸ್ಟ್ ಮಿಸ್ಸು, ಬಿದ್ದಿದ್ದೆ. ಇಳಿದ್ವಿ.
ಬೆಟ್ಟ ಇಳ್ದಿದ್ದಾಯಿತು. ನೆಕ್ಸ್ಟು ಕೆಳಗಡೆ ಇರೋ ದೇವಸ್ಥಾನ ಇನ್ನೊಂದು ಮಾಮೂಲಿ ಕೆಳಗೆ ಇದೆ, ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕಾರ್ ಹತ್ತಿ ಹೊರಟ್ವಿ. ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಕಾಡು ಪ್ರದೇಶ. ಈ ಕಡೆಗೆ ಮತ್ತೆ ಇನ್ನು ವರ್ಷದವರೆಗೆ ಯಾವ ಜನ ಕೂಡ ಸುಳಿಯೋದಿಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಬೇರೆ. ಯಪ್ಪ, ಎಷ್ಟು ಜನ ಅಂತಂದರೆ ಇಲ್ಲಿ ಕಾರ್ ತಂದುಬಿಟ್ರೆ ಬೆಳಗ್ಗೆನೇ ಬಂದುಬಿಟ್ರೆ ಸರಿ, ಮಧ್ಯಾಹ್ನ ಮೇಲೆ ಬಂದರೆ ಕಾರ್ ಇರಲಿ, ನಾವು ರಿಟರ್ನ್ ಹೋಗೋದೇ ಕಷ್ಟ. ದೇವಸ್ಥಾನದ ಹತ್ರ ಅಂತೂ ಇಂತೂ ಬಂದು ರೀಚ್ ಆದ್ವಿ. ಇದು ಕೆಳಗಡೆ ಇಲ್ಲಿ ಜಾತ್ರೆ ಎಲ್ಲ ನಡೆಯುತ್ತೆ. ಸಿಕ್ಕಿದ ಕಡೆ ಎಲ್ಲ ನಾನು ನನ್ನ ಡಾರ್ಲಿಂಗ್ ವೀಡಿಯೋ ಪೋಸ್ಟ್ ಕೊಟ್ಟಿದ್ದೆ ಆಯಿತು. ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕಾಣಿಸ್ತಿದ್ದಿಲ್ಲ ಒಂದೇ ದೇವ್ರದ್ದು. ಇಲ್ಲಿ ಕೆಳಗಡೆ ದೇವಸ್ಥಾನದಲ್ಲಿ ಯಾವಾಗಲೂ ಪೂಜೆ ನಡೆಯುತ್ತೆ ಸೋಮವಾರದೊತ್ತು. ಬೆಟ್ಟದ ಮೇಲಿರೋ ದೇವಾಲಯದಲ್ಲಿ ಮಾತ್ರ ವರ್ಷಕ್ಕೆ ಒಂದೇ ಸಲ ಬಾಗಿಲು ತೆಗೆಯೋದು. ಇಲ್ಲಿರೋ ಜಾತ್ರೆಗಳು, ತಿಂಡಿಗಳು ನೋಡ್ತಾ ಇದ್ರೆ ನಮ್ಮ ಮನಸ್ಸುಗಳು ಸೆಳೀತಾ ಇದ್ವು. ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದೊಳಗೆ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ಒಂದು ಖುಷಿ, ಚಿಕ್ಕ ವಯಸ್ಸಿಂದ ಬಿಡದೆ ಬರ್ತೀವಿ ಜಾತ್ರೆಗೆ. ಜಾತ್ರೆ ಚಿಕ್ಕಯ್ಯನ ಜಾತ್ರೆ, ಚಿಕ್ಕಯ್ಯನ ಜಾತ್ರೆ ಅಂತ. ಇಲ್ಲಿ ರಾತ್ರಿ ದೇವ್ರ ಉತ್ಸವ, ದೇವ್ರು ಮೆರೆಯುತ್ತೆ ಅಂತೀವಿ ನಮ್ಮ ಲ್ಯಾಂಗ್ವೇಜಲ್ಲಿ. ಅದಕ್ಕೆ ಪಂಜೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅಂದರೆ ದೇವ್ರುಗಳನ್ನ ಹೊತ್ಕೊಂಡು ಮೆರೆಸ್ತಾರೆ. ಇಲ್ಲಿ ಈ ಪೂಜೆಗಳಿಗೇ ಆ ದೇವ್ರುಗಳನ್ನ ಸೇರಿಸಿ ಪೂಜೆಗಳನ್ನ ಕಟ್ಟೋದು. 4 ಪೂಜೆ, ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ. ನಮ್ಮೂರಲ್ಲಿ ಇದು ಶನಿವಾರ ಬಂದು ಮೆರೆಯುತ್ತೆ. ಶನಿವಾರ ವ್ಲಾಗ್ ವೀಡಿಯೋ ಮಾಡ್ತೀನಿ.
ಲೈನಲ್ಲಿ ನಿಂತು ದೇವ್ರ ದರ್ಶನ ಪಡೆದಿದ್ದಾಯಿತು. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದರ್ಶನ ಮುಗಿಸಿ ಆಚೆ ಬಂದು ನೆಕ್ಸ್ಟು ಬಸವಪ್ಪಗಳಿದ್ವು. ಒಂದು ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದ ಬಸವಪ್ಪ, ಇನ್ನೊಂದು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನದ ಬಸವಪ್ಪ. ಫಸ್ಟ್ ಅಲ್ಲಿ ಹೋಗಿ ದೇವ್ರಿಗೆ, ಆ ಬಸವಪ್ಪನಿಗೆ ಕೈ ಮುಗಿಯೋಣ ಅಂತ ಹೇಳಿ ಬಸವಪ್ಪನಿಗೆ ನಮಸ್ಕಾರ ಮಾಡಿ ಅಲ್ಲೂ ಒಂದಷ್ಟು ಫೋಟೋಸ್ ಗಿಟೋಸ್ ತೊಗೊಂಡಿದ್ದಾಯಿತು. 2 ಇಯರ್ಸ್ ಬ್ಯಾಕ್ ಈ ಬಸವಪ್ಪ ಕೊಂಬಲ್ಲಿ ನನಗೆ ಒಂದು ಏಟ್ ಕೊಟ್ಟಿತ್ತು, ಏನಕ್ಕೆ ಕೊಟ್ಟಿತ್ತು ಅಂತ ಗೊತ್ತಿಲ್ಲ. ನೆಕ್ಸ್ಟ್ ನಾವು ಹೊರಟಿದ್ದು ಜಾತ್ರೆಗೆ ಹೊರಟ್ವಿ. ಜಾತ್ರೆಗೆ ಅಂದರೆ ಏನಾದರೂ ಪರ್ಚೇಸ್ ಮಾಡೋಣ, ಮಗನಿಗೆ ಏನಾದರೂ ಕೊಡ್ಸೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ನೋಡ್ತಿದ್ರೆ ಎಲ್ಲನೂ ತೊಗೊಳ್ಬೇಕಂತ ಆಸೆ ಆಗುತ್ತೆ. ಅದರಲ್ಲೂ ಮಕ್ಕಳು ಕರ್ಕೊಂಬಂದ್ಬಿಟ್ರೆ ಕೇಳಬೇಕಾ, ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಅದು ಬೇಕು ಇದು ಬೇಕು ಅಂತಾರೆ. ನಾನು ಒಂದು ಏರ್ ಪಿನ್ ತೊಗೊಂಡೆ ಅಷ್ಟೇ. ದಯವಿಟ್ಟು ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೆಕ್ಸ್ಟು ನಮ್ಮೂರವ್ರದ್ದು ಗೋಬಿ ಸ್ಟಾಲ್ ಕಾಣಿಸ್ತು. ನಾವು ಜಾತ್ರೆಗೆ ಬರಲಿ ಎಲ್ಲಾದರೂ ಹೋಗಲಿ, ನಾವು ಫಸ್ಟು ತಿನ್ಬೇಕಂತ ಅಂದ್ಕೊಳ್ಳೋದೇ ಗೋಬಿನ. ಇನ್ನು ಇಲ್ಲಿ ತಿಂದೇ ಇರೋಕ್ಕಾಗತ್ತಾ? ಗೋಬಿ ತೊಗೊಂಡು ಗೋಬಿ ತಿಂದ್ವಿ. ಯಾಕೋ ಬೆಟ್ಟ ಹತ್ತೋ ಏನೋ ತಿಂದಿದ್ದು ಇಡ್ಲಿ ಬೇಗ ಡೈಜೆಷನ್ ಆಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯ್ತಪ್ಪ. ಅದಕ್ಕೆ ಗೋಬಿ ತಿಂದು ನೆಕ್ಸ್ಟು ಕಬ್ನಾಲ್ ಕುಡಿಯೋಣ ಅಂತ ಹೇಳಿ ಪಕ್ಕದಲ್ಲೇ ಕಬ್ನಾಲ್ ಮಾರ್ತಾಯಿದ್ರು. ನನ್ನ ಫೇವ್ರೇಟ್ ಕಬ್ನಾಲ್ನ ಕುಡ್ದಿದ್ದಾಯಿತು. ಟೇಸ್ಟ್ ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಫೇವ್ರೇಟು. ಫೈನಲಿ ಜಾತ್ರೆ ಮುಗಿಸಿ ಮನೆ ಕಡೆ ಹೊರಟ್ವಿ.
ಜಾತ್ರೆ ಮುಗೀತು.
ದಯವಿಟ್ಟು ಬ್ಯಾಕ್ಗ್ರೌಂಡನ್ನ ಇಗ್ನೋರ್ ಮಾಡಿ.
ಜಾತ್ರೆ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಜನರೇ.
ಫೈನಲಿ 1:30 2 ಗಂಟೆ ಅಷ್ಟರೊಳಗೆ ಆಯುಧ ಪೂಜೆ ಹಬ್ಬದ ಸಂಭ್ರಮ, ಗಾಡಿ ಪೂಜೆ ಮತ್ತು ದೇವರ ದರ್ಶನ, ಜಾತ್ರೆ ಎಲ್ಲ 2 ಗಂಟೆ ಅಷ್ಟರೊಳಗೆ ಮುಗೀತು. ಮುಗಿಸ್ಕೊಂಡು ಒಂದು 2 ಗಂಟೆ ಅಷ್ಟರೊಳಗೆ ಮನೆಗೆ ರೀಚ್ ಆದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಇದೇ ಬೆಟ್ಟ ಚಿಕ್ಕದತ್ತಿದ್ದು ನಾವು. ನಮ್ಮ ಆಯುಧ ಪೂಜೆ ಸಂಭ್ರಮ ಈ ರೀತಿ ಇತ್ತು. ಮನೆಗೆ ಬಂದು ಪಾಪುನ ಸ್ವಲ್ಪ ಹಳೆ ಮನೆ ಹತ್ರ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬಂದೆ, ಅಳ್ತಾ ಇದ್ಲು ಅಂತ ಹೇಳಿ. ಇದಾಗಿತ್ತು ನನ್ನ ಆಯುಧ ಪೂಜೆ ಹಬ್ಬದ ದಿನದ ವ್ಲಾಗ್. ಗಾಡಿ ಪೂಜೆ, ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಮತ್ತು ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಮತ್ತು ನಮ್ಮ ಹಳ್ಳಿ ಶೈಲಿಯ ಜಾತ್ರೆ ಹೇಗಿತ್ತು ಅನ್ನೋದನ್ನು ಮಾತ್ರ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.